ಸರ್, ಒಂದು ಹಲಕಟ್ ಕ್ಯಾರ ಕ್ಯಾರೆಕ್ಟರ್ ಅದ ರೀ ನಂದು. ಹಲಕಟ್ ಅಂದ್ರೆ ಒಟ್ಟು ಒಂದು ಉಡಾ ಕ್ಯಾರೆಕ್ಟರ್ ಅದ ರೀ. ನೀವು ಅದನ್ನ ಥಿಯೇಟರ್ದಾಗ ಹೋಗಿ ನೋಡಿದಾಗ ನಿಮಗೆ ಗುರುತಾಗ್ತದೆ. ಒಟ್ಟು ಅದ ರೀ, ಒಟ್ಟು ಒಂದು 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 ಅದ, ಒಂದು ಮಜಾ ಅದ. ನೀವು ಥಿಯೇಟ್ರಿಗೆ ಹೋಗಿ ನೋಡ್ಬೇಕ್ರಿಪ್ಪ. ನಮಸ್ಕಾರ ರೀ ಎಲ್ಲ Nallur Entertainment ಆಡಿಯನ್ಸಿಗೆ, ತಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಎಲ್ಲಿ ಸ್ವಾಗತಪ್ಪ ಅಂತಂದ್ರೆ ನವೆಂಬರ್ ಹದಿನಾಲ್ಕನೇ ತಾರೀಕಿಗೆ ಉಡಾಳ ಸಿನಿಮಾ ರಿಲೀಸ್ ಆಗ್ಲಿತ್ತದ ರೀ. ನಮ್ಮ ಉತ್ತರ ಕರ್ನಾಟಕದ ಪ್ಯೂರ್ ಉತ್ತರ ಕರ್ನಾಟಕದ ಸಿನಿಮಾ. ನಮ್ಮ ಉತ್ತರ ಕರ್ನಾಟಕದಿಂದ ಸಿನಿಮಾಗಳು ಬರುವುದೇ ಭಾಳ ಕಡಿಮೆ, ಭಾಳ ವಿರಳ. ಅಂಥದ್ರೊಳಗೆ ಒಂದು ಅಂದ್ರೆ ಒಂದು ಯಾವುದೋ ಒಂದು ಒಂದು ಸಿನಿಮಾದಾಗ ಒಂದು ಉತ್ತರ ಕರ್ನಾಟಕ ಕ್ಯಾರೆಕ್ಟರ್ ಇದ್ದೇ ಇರ್ತದೆ ರೀ. ಆದ್ರೆ ಇಡೀ ಸಿನಿಮಾನೇ ಉತ್ತರ ಕರ್ನಾಟಕ ಒಂದು ಡೈಲೆಕ್ಟ್ ಇಟ್ಕೊಂಡು ಬಂದಾಗ ಅದ್ರ ಮಜಾನೇ ಬೇರೆ ಇರ್ತದ. ಮತ್ತು ನೀವು ಟೈಟಲ್ ನೋಡಿದ್ರೆ ಗುರ್ತಾಗ್ತದ, ಭಾಳ ಅಂದ್ರೆ ಭಾಳ ಉಡಾಗಿರಿ ಇರ್ತದ್ರಿ, ಭಾಳ ಮಷ್ಕಿರಿ ಅದ, ಮಜಾ ಅದ ರೀ. ನಂದೊಂದು ಸಣ್ಣ ಪಾತ್ರ ಅದ, ಪಾಪ್ಯ ಅಂತೇಳಿ ಒಂದು ಕ್ಯಾರೆಕ್ಟರ್ ಮಾಡೀನಿ, ಒಂದು ಚಿಕ್ಕ ಪಾತ್ರ. ನಾನು ನೋಡಿಲ್ರಿ ಇನ್ನ ಸಿನಿಮಾ, ನಾನು ಸಿನಿಮಾ ನೋಡ್ಬೇಕು. ಆದ್ರೆ ಟ್ರೇಲರ್, ಟೀಸರ್ ಇವೆಲ್ಲ ನೋಡಿದಾಗ ಭಾಳ ಖುಷಿ ಆಗ್ತದೆ ರೀ. ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡೇನಿ, ಅದ್ಭುತವಾಗಿ ತೆಗದಾರ. ಅಮೋಲ್ ಪಾಟೀಲ್ ಅವರು ಡೈರೆಕ್ಟ್ ಮಾಡ್ಯಾರ. ಡೈರೆಕ್ಷನ್ ಭಾರಿ ಮಜಾ ಐತ್ರಿ. ಡಬ್ಬಿಂಗ್ ಮಾಡ್ಬೇಕಾದ್ರೆ ನನಗೆ ಮಜಾ ಬರ್ಲಿಕತ್ತಿತ್ತು, ಯಾಕಂದ್ರೆ ನಂದು ಅಷ್ಟ ನೋಡಿಲ್ರಿ ನಾ, ಮತ್ತೆ ಬೇರೆದವ್ರದ್ದು ನೋಡೀನಿ ಚೂರ್ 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 ಚೂರ. ಭಾಳ ಮಜಾ ಅದ ರೀ ಸಿನಿಮಾ. ನನಗಂತೂ ಭಾಳ ವಿಶ್ವಾಸದ ಈ ಸಿನಿಮಾ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡ್ತದಂತೇಳಿ. ಹಾಗೆ ಪೃಥ್ವಿ ಶಾಮನೂರ್ ಅವರು, ರಿತಿಕಾ ಶ್ರೀನಿವಾಸ್ ಅವರು, ಇವರು ಮೇನ್ ಲೀಡ್ ಪಾತ್ರ ಒಳಗೆ ಕಾಣಿಸ್ಕೋತಾರ. ಬಿರಾದರ್ ಸರ್ ಆಗಲಿ, ಭಾಳ ಚಲೋ ಚಲೋ ಆರ್ಟಿಸ್ಟ್ಗಳು ಎಲ್ಲರೂ ಇದಾರೆ. ಹರೀಶ್ ಅಣ್ಣ ಆಗಿರ್ಲಿ, ಭಾಳ ಜನ ಇದ್ರು ಕಲಾವಿದರು ಇದಾರೆ. ಚಲೋ ಒಂದು ಮಸ್ತ್ ಎಂಟರ್ಟೈನ್ಮೆಂಟ್ ಸಿನಿಮಾ ಅದ, ತಮಗೆಲ್ಲರಿಗೂ ಸೇರ್ತದಂತ ಅನ್ಕೊಂಡಿನಿ. ಇದೇ ನವೆಂಬರ್ ಹದಿನಾಲ್ಕನೇ ತಾರೀಕಿಗೆ ನಿಮ್ಮೆಲ್ಲ ಚಿತ್ರಮಂದಿರಗಳಲ್ಲಿ, ಚಿತ್ರಮಂದಿರ ನೋಡ್ರಿ ತೋರಿಸಿದ ನನಗೆ ಅಷ್ಟು ನರ್ವಸ್ ಇದೇನ್ರಿ ನಾ, ಒಂದು ಒಂದು ನರ್ವಸ್ ಆಗಲಿ ಎಕ್ಸೈಟ್ಮೆಂಟ್ ಆಗಲಿ ಭಾಳ ಅದ. ಚಿತ್ರಮಂದಿರಗಳಲ್ಲಿ ನೀವು ಹೋಗಿ ವೀಕ್ಷಣೆಯನ್ನ ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ಕಳಕಳಿಯ ಒಂದು ವಿನಂತಿ. ನಮ್ಮ ಸಿನಿಮಾಕ್ಕೆ ಜಯ ಆಗಲಿ, ನಮ್ಮ ಪ್ರೊಡ್ಯೂಸರ್ಸಿಗೆ ಜಯ ಆಗಲಿ, ನಮ್ಮ ನಿರ್ದೇಶಕರಿಗೆ ಜಯ ಆಗಲಿ. ಹಾಗೆ ಈ ಸಿನಿಮಾ ಒಂದು ಗಿಚ್ಚು ಹೊಡಿತಂತಂದ್ರೆ ನಮಗೂ ಒಂದು ನಾಲ್ಕೈದು ಚಾನ್ಸ್ ಸಿಗಲಿ ಅಂತ ಅನ್ನೋದು ಒಂದು ಅಪೇಕ್ಷೆ. ಅದಕ್ಕೆ ಎಲ್ಲರಿಗೂ ನೋಡ್ರಿ ಸಿನಿಮಾ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಉಡಾಳ, ಗಿಚ್ಚು ಗಿಲಿಗಿಲಿ ಪಚ್ ಪಲಾವ್. ಏ ಸರ್, ಏನು ಹೇಳಿದ್ರಿ ನಾ?
ನಿಮ್ದು ನೀವು ನೀವು ರೀಲ್ ಸ್ಟಾರ್ ನೀವು ಇಲ್ಲಿವರೆಗೂ, ಇವಾಗ ಒಂಥರ ರಿಯಲ್ ಸ್ಟಾರ್ ಆಗಕ್ ಹೋಗ್ತಿದ್ದೀರಾ.
ಹಾಂ ಸರ್. ಇಲ್ಲ ಇಲ್ರಿ, ರಿಯಲ್ ಸ್ಟಾರ್ ಏನಿದ್ರು ಉಪೇಂದ್ರ ಅವ್ರ ಅಟ್ಟೆ. ನಾ ಯಾರೇ ನಾವು ಯಾವ ಸ್ಟಾರ್ ಆಗ್ಲಿತ್ತಿಲ್ರಿ, ನಾವೊಬ್ಬ ಒಬ್ಬ ಕಲಾವಿದ ಅಂತ ಹೇಳ್ಬೋದ್ರಿ ಸರ್. ನಾವು ಇನ್ಸ್ಟಾಗ್ರಾಮ್ದಾಗ ವಿಡಿಯೋಸ್ ಮಾಡ್ಕೋತ ಬಂದೀನಿ. ಯಾವುದೇ ರೀತಿಯಾದಂಥ ಇದೆಲ್ಲ ನಾವು ಒಂದು ಸ್ಕ್ರಿಪ್ಟ್ ಬರೆದು ಪ್ರಾಪರ್ ಅದನ್ನು ಶೂಟ್ ಮಾಡಿ ನಾವೆಲ್ಲ ವಿಡಿಯೋಸ್ ಹಾಕ್ತೀನಿ ರೀ. ನಾ ಎರಡು ಸಾವಿರದ ಹತ್ತೊಂಬತ್ತರಿಂದ ವಿಡಿಯೋ ಹಾಕೋತ ಬಂದೀನಿ. ಅದಕ್ಕೆ ಮೇನ್ ರೀಸನ್ ಏನಪ್ಪ ಅಂತಂದ್ರೆ, ನನಗೂ ಎಲ್ಲರೇ ಒಂದು ಕಡೆ ಒಂದು ಸಿನಿಮಾದಾಗ ಚಾನ್ಸ್ ಸಿಗಬೇಕು, ಇಲ್ಲ ನಾ ಒಂದು ಯಾವುದೋ ನಾನೇ ಒಂದು ಬರೋದು ಸಿನಿಮಾ ಮಾಡಬೇಕು, ಒಂದು ಲೀಡ್ ಪಾತ್ರದಾಗ ಮಾಡ್ಬೇಕು ಅನ್ನುವಂಥ ಒಂದು ಆಶೆಯಿಂದನ ಬಂದಿದ್ದು. ಆ ಟೈಮ್ದಾಗ ಆಡಿಷನ್ ಯಾವ ವರ್ಕ್ ಆಗ್ತಿರ್ಲಿಲ್ಲ ರೀ. ಅದಕ್ಕೆ ನಮ್ಮದೇ ಒಂದು ನಾವು ಪ್ಲಾಟ್ಫಾರ್ಮ್ ತಗೊಂಡ್ವಿ ಸೋಷಿಯಲ್ ಮೀಡಿಯಾ ಥ್ರೂ. ಈಗ ಒಂದು ಸಿನಿಮಾದಾಗ ಚಾನ್ಸ್ ಸಿಕ್ಕದ ನಮಗೆ, ಒಂದು ಚಿಕ್ಕ ಪಾತ್ರದ, ತಾವೆಲ್ಲರೂ ಅದನ್ನು ಚೊಕ್ಕ ಮಾಡ್ಬೇಕ್ರಿ. ಅದೆಲ್ಲ ನಿಮ್ಮ ಕೈಯಾಗದ. ಟೀಸರ್ದಾಗಂತೂ ಹೊಯ್ಕೊ ಬಡ್ಕೊ ಮಾಡ್ಯಾರ, ಅಲ್ಲಿ ಹೊಯ್ಕೊಂಡಾರ. ನೀವು ಬಂದು ಥಿಯೇಟ್ರಿಗೆ ಬಂದು ಕೂಗೊಡ್ರಿ ಅಟ್ಟೆ.
ಯಾವ್ದಾದ್ರು ಪಂಚಿಂಗ್ ಡೈಲಾಗ್ ನಮ್ಮ ಇದು ಆಡಿಯನ್ಸ್ಗೆ.
ಪಂಚಿಂಗ್ ಡೈಲಾಗ್ ಸರ ಎಲ್ಲ ಇಲ್ಲೇ ಈ Nallur Entertainmentದಾಗ ಕೇಳಿಗತ್ತೀರಿ ನೀವು. ಎಲ್ಲ ಇಲ್ಲೇ ಕೇಳಿದ್ರಿ ಹೆಂಗ್ರಿ? ನೀವು ಥಿಯೇಟ್ರಿಗೆ ಬಂದ ಕೇಳ್ಬೇಕು ಅದನ್ನು. Thank you, thank you.